ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸೇನೆಗೆ ಪರಮಾಧಿಕಾರ, ಪಹಲ್ಗಾಮ್ ದಾಳಿ ತಿರುಗೇಟು ವಿಧಾನ, ಗುರಿ ಸಮಯ ನಿಗದಿಯಲ್ಲಿ ಸಂಪೂರ್ಣ ಸ್ವಾತಂತ್ರ್ಯ, ಮಹತ್ವದ ಸಭೆಯ ಬಳಿಕ ಮೋದಿ ಘೋಷಣೆ. ಉಗ್ರ ದಾಳಿ ಭೀತಿ, ಕಾಶ್ಮೀರದ ನಲವತ್ತೆಂಟು ಪ್ರವಾಸಿ ತಾಣಗಳು ಬಂದ್, ಮನೆ ನಾಶದ ಸೇಡಿಗೆ ಉಗ್ರರಿಂದ ದಾಳಿ ಸಂಚು, ಪ್ರವಾಸಿಗರ ಮೇಲೆ ದಾಳಿಗೆ ಪ್ಲಾನ್ ಗುಪ್ತದಳ. ಇಂದು ಕೂಡಲ ಸಂಗಮದಲ್ಲಿ ಬಸವಾದಿ ಶರಣರ ವೈಭವ, ಸಿಎಂ ಡಿಸಿಎಂ ಭಾಗಿ, ಬಸವ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ. ಇಂದು ಅಕ್ಷಯ ತೃತೀಯ, ಭಾರೀ ಚಿನ್ನಾಭರಣ ವಹಿವಾಟು ನಿರೀಕ್ಷೆ, ದರ ಒಂದು ಲಕ್ಷ ಇದ್ದರೂ ತಗ್ಗದ ಬೇಡಿಕೆ, ಮನೆಗೆ ಚಿನ್ನ ಪೂರೈಕೆ ಈ ಬಾರಿಯ ಸ್ಪೆಷಲ್. ಮಹಿಳಾ ಕ್ರಿಕೆಟ್ ತ್ರಿಕೋನ ಏಕದಿನ ಸರಣಿಯಲ್ಲಿ ಭಾರತದ ಗೆಲುವು, ಸ್ನೇಹ ರಾವಲ್ ಮಿಂಚು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮೇ ಇಪ್ಪತ್ತೊಂಬತ್ತಕ್ಕೆ ಶುಭಾಂಶು ಬಾಹ್ಯಾಕಾಶ ಪಯಣ, ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ, ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಅಂತರಿಕ್ಷಕ್ಕೆ ಪ್ರಯಾಣ. ಮೆಟ್ರೋ ಪಾರ್ಕಿಂಗ್ನಿಂದ ಹದಿಮೂರು ಕೋಟಿ ಆದಾಯ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರಕ್ಕೆ ಹೋಲಿಸಿದರೆ ಶೇಕಡ ಮೂವತ್ನಾಲ್ಕರಷ್ಟು ಆದಾಯ ಹೆಚ್ಚಳ, ಪ್ರಸಕ್ತ ವರ್ಷ ದುಪ್ಪಟ್ಟು ಆದಾಯ ನಿರೀಕ್ಷೆ. ಟ್ರೂಡೋ ಪಾರ್ಟಿಗೆ ನಾಲ್ಕನೇ ಬಾರಿ ಜಯ, ಕಾರ್ನಿ ಕೆನಡಾ ಪ್ರಧಾನಿ, ಭಾರತ ಜೊತೆ ಕೆನಡಾ ಮತ್ತೆ ಸೌಹಾರ್ದ ಸಂಬಂಧ ನಿರೀಕ್ಷೆ. ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣಕ್ಕೆ ಹೊಸ ರೂಪ, ಮುನ್ನೂರ ಅರವತ್ತೆಂಟು ಮರ ತೆರವಿಗೆ ರೈಲ್ವೆ ಇಲಾಖೆಯಿಂದ ಪ್ರಸ್ತಾವನೆ ಸಲ್ಲಿಕೆ, ಮರ ಕಡಿಯಲು ಅನುಮತಿ ನೀಡಬಾರದೆಂದು ಪಾಲಿಕೆಗೆ ಪರಿಸರ ಪ್ರೇಮಿಗಳ ಆಗ್ರಹ. ಮೇ ಐದರಿಂದ ಮೂರು ಹಂತಗಳಲ್ಲಿ ಪರಿಶಿಷ್ಟ ಜಾತಿ ಸರ್ವೆ, ತಪ್ಪು ಮಾಹಿತಿ ನೀಡಿದರೆ ಕಾನೂನು ಕ್ರಮ, ಮಾದರಿ ಸಮೀಕ್ಷೆಗೆ ತಯಾರಿ, ಶೋಷಿತರ ಮೇಲೂ ಬೆಳಕು.